ಸರ್ವ ಸರ್ವೇ ಭಯ ನಮಸ್ತೆ ಅಸುರುದ್ರ ರೂಪಭ್ಯ ತತ್ಪ್ರೋಶಾಯ ವಿಗ್ಮಯ ಮಹಾದೇವಾಯಿದಮೈ ತನ್ನಾರುದ್ರ ಪ್ರಚೋದನ ಸಮಗಮ್ಯಾರ್ಥ ಬಲಸಿಕ್ಯ ಬಂದು ಹೋತ್ತಾ ಇರ್ತಾರೆ ಯೋಗದಾತ ಸಿದ್ರಸು ಸಕಲ ಇಷ್ಟರ್ ತೈಗಾಮ್ಯಾರ್ಥ ಬಲಸಿಕ್ಯ ಸಂಪೂರ್ಣ ಅನುಗ್ರಹತಾ ಸಿದ್ಧಿ ರಸು ಇಕಡೆ ಬರ್ಲಿ ಜಾವೋ ದಂಡೆ ಬಾಬ್ರೆ ಹೇದೊಂದು ಸ್ವಲ್ಪ ಕಲಗೆ ಆರೆ ತamโรಚನ ಆರಾಚಮಾನಕ್ಕೆ ಮೈ ಡೆಸ್ಕ್ ವಿಭಾಗದಲ್ಲಿ ಕಾರ್ಯಕಯ ಆಗಿರ್ತಾರೆ ಲತಾ ಕೆ ಎಂ ಅನ್ನ ವಿದ್ಯಾರ್ಥಿನಿ ಕೂಡ ಮೈ ಡಸ್ ಎಲ್ಲ ವಿದ್ಯಾರ್ಥಿಗಳು ಕ್ಲಾಸ್ ಕೊಡ್ಬೇಕು ಚಪ್ಪಾಳೆ ತಕ್ಕ ಮೂಲಕ ಅಭಿನಂದಿಸಬೇಕಂತ ವಿನಂತಿಸ್ಕೊಳ್ತೇವೆ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಇಂದು ನಮ್ಮ ಕಾಲೇಜಿನ ಇತಿಹಾಸದಲ್ಲಿ ಒಂದು ಸಾಮಾನ್ಯ ದಿನವಲ್ಲ ಇದು ಉತ್ಸವ ಇದು ಪರಿವರ್ತನೆಯ ದಿನ ನಾವು ಎರಡು ಪ್ರಮುಖ ಪ್ರಮುಖ ಅಭಿವೃದ್ಧಿ ಯೋಜನೆಗಳಿಗೆ ಇಂದು ಶಂಕುಸ್ಥಾಪನೆಯನ್ನು ನೆರವೇರಿಸುತ್ತಿದ್ದೇವೆ ಪ್ರಧಾನ ಮಂತ್ರಿ ಉಚ್ಚತರ ಶಿಕ್ಷಣ ಅಭಿಯಾನ ಪಿಎಂ ಉಷಾ ಕಾರ್ಯಕ್ರಮದ ಅಡಿಯಲ್ಲಿ ಐದು ಕೋಟಿಯ ಒಂದು ಯೋಜನೆ ಮತ್ತು ಆದಿವಾಸಿ ಸಮುದಾಯಗಳ ಮತ್ತು ವಿಶಿಷ್ಟ ಪರಿಶಿಷ್ಟ ಜಾತಿಗಳ ಎಸ್ಸಿಪಿ ಮತ್ತು ಟಿಎಸ್ಪಿ ಸ್ಕೀಮ್ನ ಅಡಿಯಲ್ಲಿ ಎರಡು ಕೋಟಿಯ ಒಂದು ಕಾರ್ಯವನ್ನು ಇಂದು ಪ್ರಾರಂಭಿಸುತ್ತಿದ್ದೇವೆ ಸಂಸ್ಕೃತದ ಒಂದು ನುಡಿಯಂತೆ ಉದ್ಯಮೇನ ಹಿ ಸಿದ್ಧಂತಿ ಕಾರ್ಯಾಣಿ ಮನೋರಥಹೈ ಅಂದರೆ ಪ್ರಯತ್ನಿಸಿದಾಗಲೇ ಕಾರ್ಯಗಳು ಸಿದ್ಧಿಸುತ್ತವೆ ಕೇವಲ ಬಯಕೆಯಿಂದಲ್ಲ ಇಂದು ಈ ಸಾಮೂಹಿಕ ಪ್ರಯತ್ನದ ಪರಿಪೂರ್ಣತೆಯನ್ನು ನಾವು ಕಾಣುತ್ತಿದ್ದೇವೆ ಗ್ರಾಮೀಣ ಸಂಸ್ಥೆಯಾಗಿರುವಂತಹ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಹೆಮ್ಮೆಯ ನುಡಿಗಳನ್ನು ನಾನು ಇಲ್ಲಿ ಹೇಳ ಬಯಸುತ್ತಿದ್ದೇನೆ ಇಡೀ ಕೋಲಾರ ಜಿಲ್ಲೆಯಲ್ಲೇ ನ್ಯಾಕ್ ಸಂಸ್ಥೆಯಿಂದ ಅತಿ ಹೆಚ್ಚು ಮೌಲ್ಯಾಂಕ ಎರಡು ಪಾಯಿಂಟ್ ಎಂಟು ಐದರೊಂದಿಗೆ ಬಿ ಪ್ಲಸ್ ಪ್ಲಸ್ ಶ್ರೇಯಾಂಕದೊಂದಿಗೆ ಇರುವಂತಹ ಏಕೈಕ ಕಾಲೇಜು ನಮ್ಮದು ಇದು ನಮ್ಮ ಕ್ವಾಲಿಟಿ ನಮ್ಮ ಒಂದು ಗುಣಮಟ್ಟದ ಸೂಚಕವಾಗಿದೆ ಇದರೊಂದಿಗೆ ಈ ಯೋಜನೆಗಳ ಸಹಾಯದಿಂದ ನಾವು ಮತ್ತಷ್ಟು ಬೆಳೆಯಲು ಸಾಧ್ಯವಾಗುತ್ತಿದೆ ಈ ಗೌರವ ಒಂದು ಬಲದ ಸತ್ಯವನ್ನು ಮತ್ತೊಮ್ಮೆ ದೃಢಪಡಿಸುತ್ತಿದೆ ಹಳ್ಳಿಯ ಮಕ್ಕಳು ದಿಲ್ಲಿಯ ಮಕ್ಕಳಿಗಿಂತ ಏನೂ ಕಡಿಮೆಯಲ್ಲ ನಮಗೂ ಅದೇ ಸೌಲಭ್ಯಗಳು ದೊರೆತರೆ ನಾವು ಸಹ ಅತ್ಯುನ್ನತ ಶ್ರೇಣಿಯಲ್ಲಿ ಬರುತ್ತೇವೆ ಎಂಬುದಕ್ಕೆ ಒಂದು ಸೂಚನೆಯಾಗಿದೆ ಇದಕ್ಕೆಲ್ಲ ಕಾರಣ ನಮ್ಮ ಗೌರವಾನ್ವಿತ ಶಾಸಕರಾದ ಡಾಕ್ಟರ್ ರೂಪಕಲಾ ಶಶಿಧರ್ ಮ್ಯಾಡಮ್ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು ಮೇಡಮ್ ಇವರ ಒಂದು ಅಚಲ ಬೆಂಬಲದಿಂದ ನಾವು ಶಿಕ್ಷಣವನ್ನು ಎಲ್ಲ ಕೊನೆಗಳಿಗೂ ಮುಟ್ಟಿಸಲು ಸಾಧ್ಯವಾಗುತ್ತಿದೆ ಈ ಯೋಜನೆಗಳ ಅಡಿಯಲ್ಲಿ ನಿಜವಾದ ಒಂದು ಪರಿವರ್ತನೆಯನ್ನು ನಾವು ಕಾಣಲು ಸಾಧ್ಯ ಸ್ಥಳೀಯ ಸವಾಲುಗಳ ಹಿನ್ನೆಲೆಯಲ್ಲೂ ಸಹ ನಾವು ಪ್ರಥಮ ತಲೆಮಾರಿನ ಕಲಿಕೆಯ ವಿದ್ಯಾರ್ಥಿಗಳಿಗೆ ಉತ್ತಮ ಸೌಲಭ್ಯಗಳನ್ನು ಕೊಡಲು ಸಾಧ್ಯವಾಗುತ್ತಿದೆ ಈ ಯೋಜನೆ ಕೇವಲ ಕಟ್ಟಡದ ಸ್ಥಾಪನೆಯಲ್ಲ ವಿದ್ಯಾರ್ಜನೆಗೆ ಒಂದು ಅಡಿಪಾಯವಾಗಿದೆ ಬೆಳಕು ಎಲ್ಲೆಲ್ಲಿಯೂ ಪರಿ ಪಸರಿಸಲು ಇದೊಂದು ಸೂಚಕವಾಗಿದೆ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಪ್ರೋತ್ಸಾಹಿಸಿ ಗಿವ್ ಅಭಿನಂದಿಸ್ಬಿಡ್ತೇನೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮನ ನಡೆಸಿದ ಬಿಂದುಗಳಾಗಿರುವಂತ ಮಕ್ಕಳ ದಿನಾಚರಣೆ ನೆಹರು ಅವರ ಹುಟ್ಟಿದ ಹಬ್ಬವನ್ನ ಮಕ್ಕಳ ದಿನಾಚರಣೆ ಆಗಿ ನಾವು ಆಚರಿಸ್ತೀವಿ ಮಕ್ಕಳ ದಿನಾಚರಣೆ ದಿನ ನಿಮಗೆ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಒಂದು ನಮ್ಮ ಬಹಳ ದಿನಗಳ ಒಂದು ಕನಸಾಗಿತ್ತು ಮಕ್ಕಳ ದಿನಾಚರಣೆ ದಿನ ಅದು ಅದೇ ಥರ ಕೂಡಿ ಬಂದಿದೆ ಕೂಡ ಈ ಕಾಲೇಜ್ಗೆ ನಾನು ಭಾಳ ಸತಿ ವಿಸಿಟಿಗೆ ಬಂದಾಗ ಅಂದ್ಕೊಂಡು ಹೋಗ್ತಾ ಇದ್ದೆ ಇಲ್ಲಿನ ಮಕ್ಕಳನ್ನ ನಾವು ರೂರಲ್ ಬ್ಯಾಕ್ಗ್ರೌಂಡ್ ಗ್ರೌಂಡ್ ಇರುವಂಥ ಮಕ್ಕಳನ್ನ ಸ್ಟ್ರೆಂಥನ್ ಮಾಡಬೇಕು ಎಜುಕೇಷನಲ್ಲಿ ಮಾರಲಿ ಎಜುಕೇಷನಲ್ಲಿ ಯಾಕೆ ಮಾಡಬೇಕು ಅನ್ಕೊಂತೀವಿ ಅಂದರೆ ಸ್ಥಳೀಯವಾಗಿ ಮಕ್ಕಳನ್ನು ಇಲ್ಲಿಗೆ ಸ್ಕೂಲಿಗೆ ಕಳಿಸೋದು ಕಾಲೇಜಿಗೆ ಕಳಿಸೋದೇ ಕಷ್ಟ ತುಂಬ ಯೋಚನೆ ಮಾಡ್ತಾರೆ ತಂದೆ ತಾಯಿ ಅವರ ಆರ್ಥಿಕ ಪರಿಸ್ಥಿತಿನೂ ಕೂಡ ಅಷ್ಟು ಆರೋಗ್ಯಕರವಾಗಿರೋದಿಲ್ಲ ಅದಾದ್ಮೇಲೆ ಈ ವೇದಿಕೆಯಲ್ಲಿ ಫಸ್ಟು ನಾವು ಗೌರವಿಸ್ಬೇಕಾಗಿರೋದು ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಇದೇ ಭಾಗದಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ ಬೆಳೆಸ್ಬೇಕು ಕಾಪಾಡಬೇಕು ಅನ್ನುವಂಥ ಒಂದು ಆಲೋಚನೆ ದೃಢವಾಗಿರುವಂತ ಸಂಕಲ್ಪ ಇಟ್ಕೊಂಡು ಬೆಳೆದಂತ ನಾಯಕರನ್ನ ಅದು ಸಮಾಜಕ್ಕೆ ಒಂದು ಮರೆ ಕಾಯಾಗಿ ಸೇವೆ ಮಾಡಿಕೊಂಡು ಎಲ್ಲೂ ಪ್ರಚಾರಕ್ಕೆ ಬರದೆ ಅದು ಇವತ್ತು ಮೂರಿಂದ ಐದು ಕೋಟಿ ಬೆಲೆ ಇರುವಂಥ ಜಾಗವನ್ನು ವಿದ್ಯಾಸಂಸ್ಥೆಗಳಿಗೆ ದಾನ ಮಾಡಿ ಸರ್ಕಾರಕ್ಕೆ ದಾನ ಮಾಡಿ ಅಲ್ಲಿ ಹೈಸ್ಕೂಲ್ ಇದೆ ಮೇಲೆ ಇವಾಗ ಪಿ ಯು ಕಾಲೇಜನ್ನ ತರುವಂಥದ್ರಲ್ಲಿ ಪ್ರಾಮಾಣಿಕವಾಗಿರುವಂಥ ಪ್ರಯತ್ನ ಅವರು ಮಾಡಿ ನನ್ನ ಮುಂದೆ ಒಂದು ಬೇಡಿಕೆಯನ್ನು ಇಟ್ಟಿದ್ರು ಕೃಷ್ಣೇಗೌಡರು ಇಲ್ಲೇ ಕೌರ್ಗ ನಡೆಯೋರು ಇವರಂತಹ ಸೇವೆಯನ್ನು ನಾವು ಗುರುಸೋ ಆಗಬೇಕು ಸರ್ಕಾರದ ಸೇವೆ ಮಾಡೋದ್ರ ಜೊತೆ ಜೊತೆಯಲ್ಲಿ ಪ್ರತಿಯೊಬ್ಬರ ಈ ಥರ ಕಾಳಜಿ ಮತ್ತು ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ಅವ್ರಿಗಿರುವಂಥ ಉದಾರವಾಗಿರುವಂಥ ಮನಸ್ಸನ್ನ ನಾವು ಆರಾಧಿಸ್ಬೇಕು ಅವರು ಕೂಡ ಶಿಕ್ಷಣ ಸಂಸ್ಥೆಗಳನ್ನ ಮುಂದುವರೆದು ನಡೆಸ್ತಾರೆ ಇದು ಸರ್ಕಾರಿ ಸಂಸ್ಥೆಗಳಾಗಿರೋದ್ರಿಂದ ಅದರ ಅಭಿವೃದ್ಧಿ ಬಡವರ ಮಕ್ಕಳಿಗೆ ಇದು ಜ್ಞಾನ ದೇಗುಲ ಅಂತ ಹೇಳಿ ಹೇಳ್ತೀನಿ ಯಾರು ಆರ್ಥಿಕವಾಗಿ ಶಕ್ತಿ ಇರಲ್ಲ ಅಂತ ಮಕ್ಕಳನ್ನ ನಾವು ಸರ್ಕಾರಿ ವ್ಯವಸ್ಥೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಪ್ರೌಢಶಾಲೆ ಪದವಿ ಪೂರ್ವ ಕಾಲೇಜು ಮತ್ತು ಡಿಗ್ರಿ ಕಾಲೇಜನ್ನ ಸರ್ಕಾರದ ಎಲ್ಲಿದೆ ಅಂತ ಹುಡುಕಿ ಸೇರಿಸ್ತಾರೆ ಅದರಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಇತ್ತೀಚಿನ ದಿನಗಳಲ್ಲಿ ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ಗ್ರಾಮೀಣ ಭಾಗದಲ್ಲೂ ಕೂಡ ಆ ಪ್ರತಿಭೆಗಳಿಗೆ ಒಂದು ಅವಕಾಶ ಪ್ರೋತ್ಸಾಹ ತಂದೆ ತಾಯಿಯರಲ್ಲೂ ಕೂಡ ನಾವು ನೋಡೋವಂಥ ಒಂದು ಅವಕಾಶ ಸಿಗ್ತಾ ಇದೆ ಹಿಂದೆ ಎಸ್ ಎಸ್ ಎಲ್ ಸಿ ಆದಮೇಲೆ ಅದೇ ಒಂದು ದೊಡ್ಡದು ಅದಾದಮೇಲೆ ಹೆಚ್ಚಿಗೆ ಓದಿಸಲ್ಲ ಓದಿಸ್ತಾ ಓದಿಸೋ ಅವಕಾಶ ಕೊಡ್ತಿರ್ಲಿಲ್ಲ ಆದರೆ ಇವತ್ತು ತಂದೆ ತಾಯಿ ಹೋಗ್ಲಿ ಬೇರೆ ಜಾಗದಲ್ಲಿ ಏನೇ ಕೆಲಸ ಮಾಡಲಿ ತನ್ನ ಮಕ್ಕಳನ್ನು ಓದಿಸ್ಬೇಕನ್ನುವಂಥ ಒಂದು ಛಲ ಎಲ್ಲ ತಂದೆ ತಾಯಿಯಲ್ಲಿದೆ ಆ ಪ್ರೋತ್ಸಾಹನೇ ಇವತ್ತು ಮಕ್ಕಳು ಇಷ್ಟೆಲ್ಲ ಸಾಧನೆಯನ್ನ ಮಾಡಲಿಕ್ಕೆ ಆಗತ್ತೆ ಇವತ್ತು ನನಗೆ ಹೆಮ್ಮೆ ಕೂಡ ಇದೆ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಇಂಟರ್ ಕಾಲೇಜ್ ಕಾಂಪಿಟೇಷನ್ ಇರ್ಬೋದು ಆಮೇಲೆ ಯಾವುದಾದ್ರು ಸಿಇಒ ಫ್ಯೂಚರ್ ಇವು ಅಂತ ಒಂದು ಪಾತ್ರ ಕೊಟ್ಟಾಗ ಅಲ್ಲೂ ಕೂಡ ಈ ಮಕ್ಕಳು ಪ್ರೈಝನ್ನು ತಗೊಂಡು ಬಂದಿದ್ದಾರೆ ಸೆಕೆಂಡ್ ಪ್ರೈಝ್ ಇದೆಲ್ಲ ಏನು ತೋರಿಸುತ್ತೆ ಅಂದರೆ ಅವರ ಆಸಕ್ತಿ ಮತ್ತು ಪ್ರಯತ್ನ ಅದೆಲ್ಲನೂ ಕಾಣುತ್ತೆ ಪ್ರೈಝೂ ತುಂಬ ಮುಖ್ಯ ಅಲ್ಲ ಪಾರ್ಟಿಸಿಪೇಷನ್ ಅನ್ನೋದಿದೆಯಲ್ಲ ಅದು ತುಂಬ ಮುಖ್ಯ ಮಕ್ಕಳಲ್ಲಿ ಪ್ರತಿಭೆ ಹುಡುಕೋವಂಥ ದೇವರು ಅಥವಾ ಗುರುಗಳು ಯಾರಾದರೂ ಇದ್ದರೆ ಇವತ್ತು ಅವ್ರನ್ನ ಬೆಳೆಸಿ ಆರೈಸೋಂಥ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಇದು ಸರ್ಕಾರದ ಸಂಸ್ಥೆ ಅಡಿಯಲ್ಲಿ ಬೆಳೆಯುವಂಥದ್ದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ್ದು ಹೆಚ್ಚಿನ ವಿಚಾರ ನಾವು ಹೇಳಲಿಕ್ಕೆ ಹೋಗಲ್ಲ ನ್ಯಾಕ್ ಟೀಮ್ ಅಂತ ಒಂದು ಬರುತ್ತೆ ಪ್ರತಿ ಎರಡು ವರ್ಷಕ್ಕೆ ಒಂದು ಸತಿ ಸೆಂಟ್ರಲ್ಲಿಂದ ಡೆಲ್ಲಿಯಿಂದ ನ್ಯಾಕ್ ಟೀಮ್ ಅಂತ ಗೌರ್ಮೆಂಟ್ ಕಾಲೇಜಸ್ನ ವಿಸಿಟ್ ಮಾಡುತ್ತೆ ಅಲ್ಲಿಂದೂ ಸ್ವಲ್ಪ ಇವರಿಗೆ ಅನುದಾನವನ್ನು ಕೊಡ್ತಾರೆ ಯಾಕೆಂದರೆ ಹಂತ ಹಂತವಾಗಿ ಕಾಲೇಜ್ ಅಭಿವೃದ್ಧಿ ಆಗೋದಕ್ಕೆ ಸ್ಟೇಟ್ ಗೌರ್ಮೆಂಟು ಕಾಂಟ್ರಿಬ್ಯೂಷನ್ ಇರುತ್ತೆ ಸೆಂಟ್ರಲ್ ಗೌರ್ಮೆಂಟು ಕಾಂಟ್ರಿಬ್ಯೂಷನ್ ಇರುತ್ತೆ ಆ ನ್ಯಾಕ್ ಟೀಮಲ್ಲಿ ಪ್ರತಿ ಕಾಲೇಜು ತ್ರೀ ಹಂಡ್ರೆಡ್ ಮಾರ್ಕ್ಸ್ ಸ್ಕೋರ್ ಮಾಡಬೇಕಾಗುತ್ತೆ ಅದರಲ್ಲಿ ನಮ್ಮ ಕೋಲಾರ ಇಡೀ ಜಿಲ್ಲೆಯಲ್ಲಿ ಟೂ ನೈಂಟಿ ಬಿ ಟೂ ಪಾಯಿಂಟ್ ಏಯ್ಟ್ ಫೈವ್ ಆ ಥರದ್ದು ಒಂದು ಸ್ಕೋರ್ ತಗೊಂಡಿರೋದು ಇದು ಫಸ್ಟಲ್ಲಿದೆ ಬಿ ಪ್ಲಸ್ ಅಂತ ಬಿ ಪ್ಲಸ್ ಪ್ಲಸ್ ಅಂತ ತಗೊಂಡಿರೋದು ನ್ಯಾಕ್ ಟೀಮ್ ಬಂದಾಗ ಅವರು ಒಂದು ಕಾಲೇಜ್ನ ಉನ್ನತೀಕರಣಕ್ಕೆ ಏನೇನು ರಿಕ್ವೈರ್ಮೆಂಟ್ಸ್ ಇರುತ್ತೆ ಹೇಗೆ ನಾವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗೆ ಕಾಂಪಿಟೇಟ್ ಮಾಡಿ ಸರ್ಕಾರಿ ಇನ್ಸ್ಟಿಟ್ಯೂಷನ್ಸ್ನ ಡೆವಲಪ್ ಮಾಡೋದು ಬರೀ ಡೆವಲಪ್ ಮಾಡಿದ್ರೆ ಸ್ಟೂಡೆಂಟ್ಸ್ ಇಲ್ಲ ಅಂತಂದರೆ ಅದು ಚೆನ್ನಾಗಿರುತ್ತೆ ಒಂದು ಪಾರ್ಕ್ ಇದ್ದು ಪಾರ್ಕಲ್ಲಿ ಒಂದು ಫ್ಲವರ್ಸು ಅಥವಾ ಗಿಡಗಳಿಲ್ಲ ಅಂದರೆ ಗೆ ಅಂದ ಕೊಡುತ್ತಾ ಅದೇ ಥರ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಆಗಲಿ ಅಥವಾ ಒಂದು ಇನ್ಸ್ಟಿಟ್ಯೂಷನ್ಸಲ್ಲಿ ಸ್ಟೂಡೆಂಟ್ಸ್ ಇಲ್ಲ ಅಂತಂದರೆ ಅದಕ್ಕೆ ಕಳೆ ಇರುತ್ತಾ ಆ ರೀತಿ ಒಂದು ಸ್ಕೂಲ್ಸ್ ನ ಕಾಲೇಜಸ್ನ ಡೆವಲಪ್ ಮಾಡೋದಕ್ಕೆ ಇದು ಒಂದು ಡಿಗ್ರಿ ಕಾಲೇಜ್ ಮೊದಲನೇ ಹಂತದ ಡಿಗ್ರಿ ಕಾಲೇಜ್ ಇಲ್ಲಿನ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಡಲಿಕ್ಕೆ ಈ ಕಡೆ ಸುಂದರಪಾಳ್ಯ ಪಕ್ಕದಲ್ಲಿ ಅದಾದ ಅದಾದ್ಮೇಲೆ ಬಹಳ ಜನ ವಿದ್ಯಾರ್ಥಿಗಳು ಮುಳುಬಾಗ್ಲಿಂದನು ಬರ್ತಾರೆ ಅನ್ಸುತ್ತೆ ಮುಳುಬಾಗ್ಲಿಂದ ಬಂದಿದ್ದಾರೆ ಯಾರಾದ್ರೂ ಸ್ಟೂಡೆಂಟ್ಸ್ ಬಂದಿದಾರು ಮುಳುಬಾಗಿಲ್ ತಾಲೂಕಿಂದನೂ ಬಂದ ಬಹಳ ಜನ ಮಕ್ಕಳು ಮುಳುಬಾಗಿಲ್ ತಾಲೂಕಿಂದನೂ ಬರ್ತಾರೆ ಹಾಗನ್ಬಿಟ್ಟಿದ್ದು ಇದು ವಿಶೇಷವಾಗಿ ಮಕ್ಕಳಿಗೆ ಹೆಣ್ಮಕ್ಕಳನ್ನು ಕೂಡ ದೂರ ಕಳಿಸಲ್ಲ ಅನ್ನುವಂಥ ಪೋಷಕರಿಗೆ ಕೂಡ ಇಲ್ಲಿ ವ್ಯವಸ್ಥಿತವಾಗಿರುವಂಥದ್ದನ್ನ ಮಾಡ್ತಾ ಇರೋಂಥದ್ದು ಕಾಲೇಜು ಅದರದೇ ಆದದ್ದ ಒಂದು ಪ್ರಯತ್ನದಲ್ಲಿ ಮತ್ತೆ ಶಿಕ್ಷಣ ಸಂಸ್ಥೆ ಬೆಳಿಬೇಕು ಅಂತಂದ್ರೆ ಅಲ್ಲಿರುವಂತ ಯಾರು ಬೋಧಕರು ಇರ್ತಾರೆ ಟೀಚಿಂಗ್ ಫ್ಯಾಕಲ್ಟಿ ಅವರ ರೋಲ್ ತುಂಬಾ ಜಾಸ್ತಿ ಇರುತ್ತೆ ಅದಾದ್ಮೇಲೆ ನ್ಯಾಕ್ ಟೀಮ್ ಬಂದಾಗೂ ಕೂಡ ಎಷ್ಟು ಜವಾಬ್ದಾರಿಯಾಗಿ ಅವರು ಕೆಲಸ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನ ಹೇಳ್ತಾ ಬಂದ್ರು ಅದನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ ಯಾವುದೇ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಒಂದು ಶೈಕ್ಷಣಿಕ ವ್ಯವಸ್ಥೆ ಸುಧಾರಣೆ ಆಗ್ಬೇಕಂದ್ರೆ ಅಲ್ಲಿರುವಂತಹ ಟೀಚಿಂಗ್ ಫ್ಯಾಕಲ್ಟಿ ಇರ್ಬೋದು ಜವಾಬ್ದಾರಿ ಸ್ಥಾನದಲ್ಲಿರುವಂತ ಪ್ರಿನ್ಸಿಪಲ್ ಇರಬೇಕು ಇವ್ರದ್ದು ಬಹಳ ಜವಾಬ್ದಾರಿ ಸ್ಥಾನ ಇರುತ್ತೆ ಅದನ್ನ ಏನು ಅರ್ಹತೆ ಇದೆ ಅದನ್ನ ಪ್ರತಿಭೆಯನ್ನ ತೋರಿಸ್ಕೋಬೇಕು ಅಂತಂದ್ರೆ ಅವರಿಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಆದರೆ ಆ ಕಾಲದಲ್ಲಿ ಪ್ರತಿ ಹಂತದಲ್ಲೂ ಎಷ್ಟು ತಿಳುವಳಿಕೆ ಇತ್ತು ಅವರ ಜ್ಞಾನ ಇತ್ತು ಅಂತಂದ್ರೆ ಪಬ್ಲಿಕ್ ಸೆಕ್ಟರ್ಸ್ ಎಲ್ಲೆಲ್ಲಿ ಇವತ್ತು ಬೆಮಲ್ ಇದೆ ಬೇರೆ ಬೆ ಥರ ತರ ಯಾವ್ಯಾವ್ದು ಇಚ್ಛೆಯಲ್ಲಿತ್ತು ಆ ತರದನ್ನೆಲ್ಲಾನು ಪಬ್ಲಿಕ್ ಸೆಕ್ಟರ್ಸ್ ಅಂತ ಹೇಳ್ತಾರೆ ಆ ಪಬ್ಲಿಕ್ ಸೆಕ್ಟರ್ಸ್ ನ ಸೃಷ್ಟಿ ಮಾಡಿದ್ರೆ ಅದು ಮುಂದೆ ಭವಿಷ್ಯದಲ್ಲಿ ಮಾಡರ್ನ್ ಟೆಂಪಲ್ಸ್ ಆಫ್ ಇಂಡಿಯಾ ಆಗತ್ತೆ ಅಂದ್ರೆ ಯಾವ ಮಕ್ಕಳು ವಿದ್ಯಾರ್ಹತೆಯನ್ನ ಹೊಂದಿರ್ತಾರೆ ಅವರು ದೇಶದ ಸಂಪತ್ತಾಗ್ತಾರೆ ದೇಶಕ್ಕೆ ಏನು ಸಂಪತ್ತು ಅಂದ್ರೆ ಇವತ್ತಿನ ಮಕ್ಕಳು ಭವಿಷ್ಯದ ದೇಶದ ಸಂಪತ್ತು ನೀವು ಈ ದೇಶನ ಅಭಿವೃದ್ಧಿ ಕಡೆ ನಡೆಸೋದಿಕ್ಕೆ ನೀವೇ ಸಂಪತ್ತು ಅನ್ನೋಂಥ ಭ್ರಮೆ ಮತ್ತೆ ಆಲೋಚನೆಗಳು ಅವರಿಗೆ ಇತ್ತು ಅಂತ ದೂರದೃಷ್ಟಿ ಇತ್ತು ಇವತ್ತು ಮಕ್ಕಳ ದಿನಾಚರಣೆ ದಿನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಮಕ್ಕಳಲ್ಲಿರುವಂಥ ಪ್ರತಿಭೆಯಿಂದ ನೀವು ಬೆಳೆದು ದೊಡ್ಡವರಾದಾಗ ನಾಗರಿಕರಾದಾಗ ನೀವು ದೇಶದ ಅತಿ ದೊಡ್ಡ ಸಂಪತ್ತಾಗಿರ್ತೀರ ನಿಮ್ಮ ಸೇವೆ ನಿಮ್ಮ ನೀವು ಏನು ಓದಿ ನೀವು ಯಾವ ಇದರಲ್ಲಿ ನೀವು ಸೇವೆ ಮಾಡ್ತಾ ಇರ್ತೀರ ಅದು ನಮ್ಮ ದೇಶದ ರಕ್ಷಣೆಯನ್ನು ಮಾಡುತ್ತೆ ದೇಶದ ಸಂಪತ್ತನ್ನು ವೃದ್ಧಿ ಮಾಡುತ್ತೆ ದೇಶಕ್ಕೆ ಗೌರವವನ್ನು ತಂದು ಕೊಡುತ್ತೆ ಅದು ನೀವು ವಿದ್ಯೆ ವ್ಯವಸ್ಥೆಯಲ್ಲಿದ್ದಾಗ ಅರ್ಥ ಮಾಡ್ಕೊಳ್ಳುವಂಥವ್ರು ಆಗಬೇಕು ಆಮೇಲೆ ಇವತ್ತು ನಿಮಗೆ ಒಂದು ಒಂದು ಮಾರಲ್ ಎಜುಕೇಷನ್ ಅಥವಾ ಒಂದು ಮಾರಲ್ ಬುಕ್ ಅಂತಾನೆ ಒಂದು ಕೊಡ್ತಾರೆ ಈ ದಿನ ಮಕ್ಕಳ ದಿನಾಚರಣೆ ಅನ್ನೋದ್ರಿಂದ ನಿಮ್ಗೊಂದು ನೆನಪಿನ ಕಾಣಿಕೆಯನ್ನ ಕೊಡುವಾಗ ಅದ್ರಲ್ಲಿ ಒಂದು ಮಾರಲ್ ಸ್ಟೋರೀಸ್ ಇರುತ್ತೆ ಅದು ತಿಳುವಳಿಕೆಯಿಂದನೋ ಮತ್ತೆ ನಿಮಗೆ ನಿಮ್ಮ ಪ್ರತಿಭೆಯನ್ನ ಮತ್ತೆ ನಿಮಗಿರುವಂತ ಆಲೋಚನೆಗಳು ಮತ್ತೆ ಪ್ರತಿಯೊಂದು ವಿದ್ಯಾರ್ಥಿಗೆ ಒಂದು ಕನಸು ಇರುತ್ತೆ ಒಂದು ಡ್ರೀಮ್ ವರ್ಲ್ಡ್ ಇರುತ್ತೆ ನಾವು ಏನೇ ಓದ್ತಾ ಇದ್ರು ನಮ್ಮ ಮನ್ಸು ಇನ್ನೊಂದು ಕಡೆ ಒಂದು ಒಂದು ಕನಸು ಒಂದು ಪುಟ್ಟ ಕನಸು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ ನಾವು ನಿಮ್ಮ ವಯಸ್ಸಿನಲ್ಲಿ ಆ ತರ ಕಾಣ್ತಾನೆ ಇದ್ವಿ ನಾನು ಯಾವಾಗಲೂ ಕೂಡ ನನಗೂ ಆ ಥರದ್ದು ಒಂದು ಚಿಕ್ಕ ಚಿಕ್ಕ ಕನಸು ನಾನು ಕಾಪಾಡಿಕೊಂಡೇ ಬರ್ತಾ ಇದ್ದೆ ಇದನ್ನು ಒಂದು ದಿನ ನಾನು ಅಚೀವ್ ಮಾಡಬೇಕು ಈ ಗೋಲ್ನ ರೀಚ್ ಮಾಡಬೇಕು ಒಂದು ವಿಷನ್ ಇರಬೇಕು ಪ್ರತಿ ವಿದ್ಯಾರ್ಥಿಗೂ ಒಂದು ವಿಷನ್ ಇರಬೇಕು ಒಂದು ಗುರಿ ಇರಬೇಕು ಆ ಗುರಿನ ಮುಟ್ಸೋವಂಥ ದೇವರು ಗುರುಗಳು ಇಲ್ಲಿರ್ತಾರೆ ಅವ್ರನ್ನ ಗೌರವವಾಗಿ ಏನೇ ಹೇಳಿಕೊಟ್ರು ಈ ವಯಸ್ಸಲ್ಲಿ ನಾವು ಅವ್ರನ್ನ ಆ ಗೌರವನ ಕಾಪಾಡ್ಕೋಬೇಕು ತಂದೆ ತಾಯಿ ಒಂದು ಸಸಿಯನ್ನ ಹೇಗೆ ನಾವು ಪೋಷಿಸ್ತೀವಿ ಕಾಪಾಡ್ತೀವಿ ತಂದೆ ತಾಯಿ ಪ್ರತಿ ಮಕ್ಕಳನ್ನ ಭವಿಷ್ಯತ್ತನ್ನ ಕಾಪಾಡ್ಬೇಕಂದ್ರೆ ಆ ಸಸಿನ ನಾವು ಹೇಗೆ ಕಾಪಾಡ್ತೀವಿ ನಿಮ್ಮನ್ನ ಅದೇ ರೀತಿ ತಂದೆ ತಾಯಿಗಳು ಪೋಷಣೆ ಮಾಡ್ತಾರೆ ಕಾಪಾಡ್ತಾರೆ ಯಾಕಂದ್ರೆ ಭವಿಷ್ಯದಲ್ಲಿ ನಾವು ಅನುಭವಿಸಿರೋ ಕಷ್ಟ ನೀವು ಅನ್ಭವಿಸ್ಬಾರ್ದು ಅಂತ ಅದಾದ್ಮೇಲೆ ಅದಕ್ಕೆ ದಾರಿ ತೋರಿಸೋ ಅಂಥದ್ದು ಗುರಿಗಳು ನೀವು ಓದ್ಕೊಳೋದಕ್ಕೆ ಬಂದಾಗ ಫಸ್ಟ್ ಡಿಗ್ರಿಯಲ್ಲಿ ಸೆಕೆಂಡ್ ಡಿಗ್ರಿಯಲ್ಲಿ ತರ್ಡ್ ಡಿಗ್ರಿಯಲ್ಲಿ ಇಷ್ಟು ಎಕ್ಸಲೆಂಟ್ ಆಗಿ ಮಾರ್ಕ್ಸ್ ತೆಗಿಬೇಕು ಎಲ್ಲಿ ನಿಮ್ಮನ್ನು ನಿಮ್ಮ ಪ್ರತಿಬೇನ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಗೆ ಕರ್ಕೊಂಡೋಗಿ ನಿಮಗೆ ಅವಕಾಶ ಕೊಡಿಸ್ಬೇಕು ಅನ್ನೋ ಅಂಥ ಪ್ರತಿಭೆಯ ಹುಡುಕೋದು ಅದಕ್ಕೆ ಅವಕಾಶ ಆಪರ್ಚುನಿಟೀಸ್ ಕೊಡಿಸೋ ಎಲ್ಲ ಪ್ರಯತ್ನ ನಿಮ್ಮ ಗುರುಗಳು ಅಥವಾ ಆ ಜಾಗದಲ್ಲಿ ತುಂಬಿರೋ ಅಂಥ ಮಾತ್ರ ಮಾಡೋಕ್ಕೆ ಆಗರುತ್ತೆ ಅದಕ್ಕೆ ನೀವು ಅವರನ್ನು ಎಷ್ಟು ಗೌರವವಾಗಿ ನೋಡ್ಕೋಬೇಕು ಅವರು ಏನೆಲ್ಲ ಒಳ್ಳೆ ಅವಕಾಶಗಳನ್ನ ಕೊಟ್ಟಿದ್ದಾರೆ ಆಪರ್ಚುನಿಟೀಸ್ನ ನಿಮ್ಮ ಕಣ್ಣ ಮುಂದೆ ತಂದು ನಿಲ್ಲಿಸಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಎಲ್ಲ ಸ್ಟೂಡೆಂಟ್ಸ್ದು ಒಂದು ಗೋಲ್ಡನ್ ಪಿರಿಯಡ್ ಇರುತ್ತೆ ಕಾಲೇಜ್ ಬಿಟ್ಟ ಮೇಲೆ ನಮ್ಗೆ ಅರ್ಥ ಆಗುತ್ತೆ ಆ ದಿನ ಮತ್ತೆ ಬರೋಲ್ಲ ಅಂತಂದ್ಬಿಟ್ಟು ಈ ಗೋಲ್ಡನ್ ಪಿರಿಯಡ್ನ ನೀವು ಯಾವ ರೀತಿ ಉಪಯೋಗ ಮಾಡ್ಕೋತೀರೋ ಅದು ನಿಮ್ಮ ಮುಂದೆ ಫ್ಯೂಚರ್ನ ಕೊಡುತ್ತೆ ಈ ಗೋಲ್ಡನ್ ಪಿರಿಯಡ್ ಯಾರು ನಿಮಗೆ ಇಷ್ಟು ಪ್ರತಿಭೆನ ಹೇಳ್ಕೊಟ್ಟಿದ್ದಾರೆ ನಿಮ್ಮಲ್ಲಿರೋ ಅಂಥ ಟ್ಯಾಲೆಂಟ್ನ ಹುಡುಕಿ ಹುಡುಕಿ ಅದನ್ನು ಫೈನ್ ಆಗಿ ಒಂದು ಫಸ್ಟ್ ರ್ಯಾಂಕ್ ಬರೋದು ಸೆಕೆಂಡ್ ರ್ಯಾಂಕ್ ಬರೋದು ಒಳ್ಳೆ ಮಾರ್ಕ್ಸ್ ಔಟ್ ಆಫ್ ಔಟ್ ಸ್ಕೋರ್ ಮಾಡಿದ್ದೀರಾ ಅಂತಂದ್ರೆ ಅದು ಬಹಳ ಖುಷಿ ಈ ಮಕ್ಕಳೆಲ್ಲ ನಾಳೆ ಪೇಪರ್ ಅಲ್ಲಿ ಬರ್ಲಿ ಆಮೇಲೆ ಇನ್ನೂ ಒಂದು ಆ ಮಗುಗೆ ತನಗೆ ಒಂದು ಕೊರತೆ ಇದೆ ಅನ್ನೋದನ್ನ ತೋರಿಸ್ದೆ ಕಾಂಪಿಟೇಟ್ ಮಾಡ್ತಾರಲ್ಲ ನಾರ್ಮಲ್ ಸ್ಟೂಡೆಂಟ್ಸ್ ಗಿಂತ ಇನ್ನೂ ಚೆನ್ನಾಗ್ ಕಾಂಪಿಟೇಟ್ ಮಾಡ್ತಾರಲ್ಲ ಇದೆಲ್ಲಾನು ಪ್ರತಿಭೆನೆ ಎಕ್ಸಲೆಂಟ್ ಅಂತ ಹೇಳಕ್ಕೆ ಇಷ್ಟ ಪಡ್ತೀನಿ ಇದು ನಿಮಗೆ ನಾವು ಕೊಡ್ತಾ ಇರುವಂತ ಕಾಂಟ್ರಿಬ್ಯೂಷನ್ ಯಾವ ಮಕ್ಕಳಲ್ಲಿ ಪ್ರತಿಭೆ ಇದೆ ಯಾವ ಮಕ್ಕಳಲ್ಲಿ ಆಸಕ್ತಿ ಇದೆ ಆ ಮಕ್ಕಳಿಗೆ ಒಂದು ಒಳ್ಳೆಯ ದೇಗುಲವನ್ನ ಕಟ್ಟಬೇಕು ಅಂತಿದೀವಲ್ಲ ಇದೇ ದೇಗುಲ ಎಲ್ಲಿ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಇದೆ ಅದಕ್ಕೆ ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಅಂಥದ್ದೇ ನಮ್ಮ ಜವಾಬ್ದಾರಿ ಆಗಬೇಕು ಅದನ್ನ ಜವಾಬ್ದಾರಿಯಿಂದ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿ ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ ಹೌಸಿಂಗ್ ಡಿಪಾರ್ಟ್ಮೆಂಟ್ ಸರ್ಕಾರದ ಒಂದು ಹೌಸಿಂಗ್ ಡಿಪಾರ್ಟ್ಮೆಂಟ್ ಇದನ್ನೆಲ್ಲ ಮಾನಿಟರಿಂಗ್ ಏಜೆನ್ಸಿ ಆಗಿದೆ ಸ್ಟ್ರಕ್ಚರ್ಸ್ ಪಾರ್ಟ್ನ ಇಲ್ಲಿ ಆಫೀಸಸ್ ಬಂದಿದ್ದಾರೆ ಸ್ಟೇಟ್ ಆಫೀಸರ್ಸ್ ಸಿಕ್ಸ್ ಟು ನೈನ್ ಮಂತ್ಸ್ ಒಳಗಡೆ ನೀವು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಜೂನ್ ಅಕಾಡೆಮಿಗೆ ಇವತ್ತಿಗಿರುವಂತ ಸ್ಟ್ರೆಂತ್ ಜಾಸ್ತಿ ಆಗ್ಬೇಕಂದ್ರೆ ಇಟ್ ಇಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ನೀವು ಕ್ವಾಲಿಟಿ ಕೆಲಸದಲ್ಲಿ ನಾವು ಕಾಂಪ್ರಮೈಸ್ ಆಗಲ್ಲ ಏನೇನು ನಿಮ್ಮ ರೆಸ್ಪಾನ್ಸಿಬಿಲಿಟೀಸ್ ಇದಾವೆ ಅದನ್ನ ಇನ್ ಟೈಮ್ ಮಾನಿಟರ್ ಮಾಡಿ ನೀವು ಕಂಪ್ಲೀಟ್ ಮಾಡಬೇಕಾಗತ್ತೆ ಗ್ರಾಮೀಣ ಭಾಗದಲ್ಲಿ ಇನ್ನೂ ತುಂಬಾ ಜನ ಮಕ್ಕಳು ಇಲ್ಲಿ ಆಸಕ್ತಿಯಿಂದ ಬಂದು ಇಲ್ಲಿ ಅವರು ವಿದ್ಯಾಭ್ಯಾಸನ ಮಾಡುವಂತ ವಾತಾವರಣ ಕೊಡಬೇಕು ಅನ್ನುವಂತ ಒಂದು ದೂರದೃಷ್ಟಿಯಿಂದ ಇದೆಲ್ಲ ಪ್ರಯತ್ನ ಮಾಡಿದೀವಿ ಅದನ್ನ ನೀವು ಸಕಾಲಕ್ಕೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಒಂದು ಕನ್ಸನ್ ಅಷ್ಟೇ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ಬಂದಿರುವಂತ ಎಲ್ಲ ಇಲ್ಲಿ ನಿಮ್ಮನ್ನ ನೋಡಿ ಓದಕ್ ಬರಬೇಕು ಅಂದ್ರೆ ಈ ಕಾಲೇಜಿಗೆ ನೀವ್ ಯಾವ ರೀತಿ ನಿಮ್ ಪರಿಶ್ರಮ ಏನಿರ್ಬೇಕು ನಿಮ್ಮನ್ನ ನೋಡಿ ಇನ್ನು ಹತ್ ಜನ ಮಕ್ಕಳು ಜಾಸ್ತಿ ಇದೇ ಕಾಲೇಜ್ಗೆ ಬಂದು ಅವ್ರು ವಿದ್ಯಾಭ್ಯಾಸ ಮಾಡ್ಬೇಕಂದ್ರೆ ನಿಮ್ದು ಒಂದು ಕಾಂಟ್ರಿಬ್ಯೂಷನ್ ಇರ್ಬೇಕಲ್ಲ ಅದು ನಿಮ್ಮ ರಿಸಲ್ಟ್ಸ್ ಅಲ್ಲಿ ನೀವು ತೋರಿಸಿದಾಗ ನಿಮ್ಮ ಗುರುಗಳಿಗೆ ನಿಮ್ಮ ಪೋಷಕರಿಗೆ ನಮಗೆ ಗೌರವ ಕೊಟ್ಟಂಗೆ ಆಗತ್ತೆ ಅಂತ ನಾನು ಈ ಮಕ್ಕಳ ದಿನಾಚರಣೆ ದಿನ ನಿಮ್ಮೆಲ್ಲರನ್ನು ಶುಭ ಹಾರೈಸ್ತಾ ಭವಿಷ್ಯದ ನೀವು ಸಂಪತ್ತು ದೇಶದ ಸಂಪತ್ತು ನಿಮಗೆ ಒಂದು ಭವಿಷ್ಯ ಇದೆ ಅದನ್ನ ನೀವು ರೂಪಿಸ್ಕೊಳ್ಲಿಕ್ಕೆ ಈ ಜ್ಞಾನ ಮಂದಿರೋದಕ್ಕೆ ಜ್ಞಾನ ದೇಗುಲಕ್ಕೆ ಬರ್ತಾ ಇದ್ದೀರಾ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾನು ಶುಭ ಹಾರೈಸ್ತೀನಿ ಅದಾದ್ರೂ ಇವ್ರಿಗೆ ಸಾಕಾಗಿರುತ್ತೆ ಅದರಲ್ಲೂ ಕೂಡ ಇಂತ ಒಂದು ಪ್ರತಿಭಾವಂತ ಆಲೋಚನೆ ಇರುವಂತ ಪ್ರಿನ್ಸಿಪಲ್ ಇಲ್ಲಿ ಇದಾರೆ ಅಂತಂದ್ರೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಅದರ ಜೊತೆ ಇಲ್ಲಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು ಅಕೌಂಟಿಂಗ್ ಮಾಡಿದ್ದಾರೆ ಅಂತಂದ್ರೆ ಆ ಮೇಡಮ್ ಕೂಡ ಶಿ ಇಸ್ ವೆರಿ ಎಕ್ಸಲೆಂಟ್ ತುಂಬಾ ಸೈಲೆಂಟ್ ಆಗಿ ಕೆ ಜಿ ಎಫ್ ಇಂದ ಬರ್ತಾರೆ ಆ ಮೇಡಮ್ ನನಗೆ ತುಂಬಾ ವರ್ಷಗಳಿಂದ ಪರಿಚಯ ಇದಾರೆ ಇದೆಲ್ಲ ಇಟ್ ಇಸ್ ಅ ಕಾಂಟ್ರಿಬ್ಯೂಷನ್ ಅದು ಅವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಟು ದ ಸೊಸೈಟಿ ಮಕ್ಕಳಿಗೆ ಪಾಠ ಮಾಡ್ತಾ ಮಾಡ್ತಾ ಇಂಥದ್ದೊಂದು ಬುಕ್ಸ್ ಬರೆಯೋದು ಸಾಧನೆ ಮಾಡೋದು ಅನ್ನೋದಿದೆಯಲ್ಲ ಇದೆಲ್ಲ ನಿಜವಾದ ಸಾಧನೆ ಇಂಥ ಸಾಧನೆ ಇರೋ ಜಾಗದಲ್ಲಿ ಒಂದು ಪವಿತ್ರತೆ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಪವಿತ್ರತೆಯಿಂದನೇ ಈ ಮಕ್ಕಳಿಗೆ ಇಷ್ಟೆಲ್ಲ ಸೇವೆ ಮಾಡುವಂಥ ಮನೋಭಾವ ಅವರಲ್ಲಿದೆ ಅಂತ ಅನ್ಸುತ್ತೆ ಈ ಟ್ಯಾಲೆಂಟೇ ಇಡನ್ ಟ್ಯಾಲೆಂಟೇ ಮಕ್ಕಳಲ್ಲಿ ಇನ್ನೂ ಹೊಸ ಹೊಸ ಬದಲಾವಣೆಯನ್ನು ತರೋದು ಹೊಸ ಆಲೋಚನೆಗಳನ್ನು ಅವರಿಗೆ ಉತ್ಸಾಹವನ್ನು ತುಂಬಿ ಸಾಧನೆಯ ದಾರಿಗೆ ತಗೊಂಡು ಹೋಗ್ಲಿಕ್ಕೆ ಆಗುತ್ತೆ ಸೊ ಇವೆಲ್ಲವೂ ಕೂಡ ಇಂಥ ಪ್ರತಿಭೆ ಇರುವಂತ ಜಾಗದಲ್ಲಿ ಅಂತ ಮಕ್ಕಳು ಸಾಧಕರು ಇರ್ತಾರೆ ಅನ್ನೋವಂಥದ್ದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅವರಿಗೂ ನಾನು ಹೃದಯ ತುಂಬಿ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ಧನ್ಯವಾದಗಳು